Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಛಲವಾದಿ ನಾರಾಯಣಸ್ವಾಮಿ ಅವ್ರ ಮೇಲೆ ಕಾಂಗ್ರೆಸ್ಸಿನ ಗೂಂಡಾಗಳು, ರೌಡಿಗಳು ಅವ್ರ ಮೇಲೆ ಹಲ್ಲೆ ಮಾಡುವಂತಹ ಪ್ರಯತ್ನಗಳನ್ನ ಮಾಡಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ನಿಜವಾಗ್ಲೂ ಅವ್ರ ಪ್ರಾಣಕ್ಕೆ ಒಂದು ತುತ್ತನ್ನು ತರುವಂತಹ ಸ್ಥಿತಿಗೆ ಹೋಗುವಂಥದ್ದು ನಿನ್ನೆ ಚಿತ್ತಾಪುರದಲ್ಲಿ ನಡೆದಿದೆ. ಇದು ಯಾವ ರೀತಿ ಇದೆ ಅಂದ್ರೆ, ಕಳೆದ 2 ವರ್ಷದಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ಮತ್ತು ಸರ್ಕಾರದ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅಂತ ಏನ್ ಹೇಳ್ಕೊಂತಿದ್ದಾರೆ, ರೌಡಿಸಮನ್ನ ಮತ್ತು ಈ ರೀತಿ ಬಂಡತನವನ್ನ ಇರುವಂತಹ ಗೂಂಡಾಗಳು ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ನಾಯಕರುಗಳ ಮೇಲೆ ಯಾರ್ಯಾರನ್ನ ಹತ್ತಿಕ್ಬೇಕೋ, ಯಾರ್ಯಾರನ್ನ ಅವ್ರನ್ನ ಕೆಣಕ್ಬೇಕೋ, ಯಾರ್ಯಾರನ್ನ ಹೆದರಿಸ್ಬೇಕೋ ಆ ತರ ಎಲ್ಲ ಪ್ರಯತ್ನಗಳು ರಾಜ್ಯದಲ್ಲಿ ಕಳೆದ 2 ವರ್ಷದಿಂದ ನಡೀತಾ ಇದೆ. ನೀವು ನೋಡ್ತಾ ಹೋಗಿ, ಸಿಟಿ ರವಿ ಅವರ ವಿಷಯಕ್ಕೂ ಅದೇ ರೀತಿ ಮಾಡಿದ್ರು. ಅವರನ್ನ ಯಾವ ರೀತಿ ಅಂದ್ರೆ ರಾತ್ರಿ ಎಲ್ಲಾರ ತಗೊಂಡೋಗಿ ಏನಾದ್ರೂ ಮಾಡ್ಬಿಡ್ತಾರ ಅನ್ನೋ ಮಟ್ಟಕ್ಕೆ ತಗೊಂಡೋಗುವಂತದ್ದನ್ನು ಕೂಡ ಆಯ್ತು. ಇತ್ತೀಚೆಗೆ 18 ಜನ ಶಾಸಕರನ್ನ ಇತಿಹಾಸದಲ್ಲಿ ಆಗದೆ ಇರುವಂತದ್ದನ್ನ ಕಾಂಗ್ರೆಸ್ ಅವರು ಇಡೀ ರಾಷ್ಟ್ರದಲ್ಲಿ ಮಾಡಿರುವಂತದ್ದು. 18 ಜನನ್ನ ಇವತ್ತು ಅಮಾನತನ್ನ ಮಾಡಿ ಅವರಿಗೆ ಕಳೆದ 3 ತಿಂಗಳಿಂದ ಯಾವುದೇ ರೀತಿಯಾದಂತ ಅವರಿಗೆ ಸವಲತ್ತುಗಳನ್ನ ಕೊಡದೇ ಇರುವಂತಹ ಸ್ಥಿತಿಗೆ ಈ ಕಾಂಗ್ರೆಸ್ಸಿನ ಈ ಸಂಸ್ಕಾರ ಏನಿದೆ, ಗುಂಡಾ ಸಂಸ್ಕಾರ ಏನಿದೆ, ಇವ್ರದ್ದು ಸಂಸ್ಕಾರ ಅಂತ ಪದನೇ ಉಪಯೋಗಿಸಬಾರ್ದು ಅವರಿಗೆ. ಈ ಗುಂಡಾ ವರ್ತನೆ ಯಾವ ಒಬ್ಬ ರಾಜನಿಂದ ತಥಾ ಪ್ರಜೆ ಅಂತಾರಲ್ಲ, ಹಂಗೆ ಅಲ್ಲಿನ ಕಾಂಗ್ರೆಸ್ಸಿನ ನಾಯಕರುಗಳು ನಡ್ಕೊಂತಿರುವಂತ ರೀತಿ ಈಗ ಅಲ್ಲಿನ ಕಾರ್ಯಕರ್ತರಿಗೆ, ಅಲ್ಲಿನ ಗೂಂಡಾಗಳಿಗೆ, ಅಲ್ಲಿನ ರೌಡಿಗಳಿಗೆ ಇದೊಂದು ಒಂದು ರೀತಿ ಇನ್ಸ್ಟಿಗೇಟ್ ಮಾಡಿ ಮಾಡುವಂತ ಸ್ಥಿತಿಗೆ ಹೋಗ್ತಾ ಇದೆ. ಭ್ರಷ್ಟಾಚಾರಗಳ ಮತ್ತು ಹಗರಣಗಳನ್ನ ಇವತ್ತು ವಿಧಾನ ಪರಿಷತ್ತಿನಲ್ಲಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಪ್ರಿಯಾಂಕಾ ಖರ್ಗೆ ಅವರು ಏನೇನು ಭ್ರಷ್ಟಾಚಾರಗಳು ಮಾಡಿದ್ದಾರೆ, ಇಷ್ಟು ವರ್ಷಗಳ ಕಾಲ ಏನೇನು ಮಾಡಿದ್ದಾರೆ, ಅದನ್ನ ಬಿಡಿ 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 ಬಿಡಿಯಾಗಿ ಅವರು ವಿಧಾನ ಪರಿಷತ್ತಿನ ಕಲಾಪದಲ್ಲಿ ಪ್ರಸ್ತಾಪ ಮಾಡಿದ್ದೆ ಇವತ್ತು ಅವರನ್ನ ಹತ್ತಿಕ್ಕುವಂತಹ ಕೆಲಸ ಕಾಂಗ್ರೆಸ್ಸಿನ ಗೂಂಡಾಗಳು ಮಾಡ್ತಾ ಇರುವಂತದ್ದು. ಅವರು ಸ್ವಾಭಾವಿಕವಾಗಿ ಹೇಳಿರುವಂತದ್ದು ಒಂದು ಗಾದೆ ರೂಪದಲ್ಲಿ ಹೇಳಿರುವಂತದ್ದನ್ನ ಅವರಾಗೆ ತಿಳ್ಕೊಂಡು, ಅವರಾಗೆ ಯಾರು ನಾಯಿ ಯಾರು ಆನೆ ಈ ತರದನ್ನ ಅವರಾಗೆ ತಿಳ್ಕೊಂಡು ಅವ್ರು ಈ ತರದ್ದು ಮಾಡೋದು ಸರಿಯಲ್ಲ. ಆ ರೀತಿ ಹೇಳ್ತಾ ಹೋದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಬಗ್ಗೆ ಏನೇನ್ ಹೇಳಿರುವಂತದ್ದು, ಏನೋ ವಿಷಸರ್ಪ ಎಷ್ಟು ಬಾರಿ ಹೇಳಿರುವಂತದ್ದು. ನಾವೇನ್ ಮಾಡ್ಬೇಕು? ನಮಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಕಾರ್ಯಕರ್ತರಿಗೆ ಒಂದು ಸಂಸ್ಕಾರ ಇದೆ. ಯಾವ ರೀತಿ ಪ್ರತಿಭಟನೆ ಬೇಕು, ಯಾವ ರೀತಿ ಯಾರ ಬಗ್ಗೆ ಏನ್ ಮಾತಾಡ್ಬೇಕು ಅನ್ನುವಂಥದ್ದು ಸಂಸ್ಕಾರ ನಮಗಿದೆ. ಹಾಗಾಗಿ ಇವತ್ತು ನಾನು ಖಂಡಿಸ್ತೀನಿ, ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಸೂಕ್ತವಾದಂತಹ ಭದ್ರತೆಯನ್ನ ಒದಗಿಸಬೇಕು. ಛಲವಾದಿ ನಾರಾಯಣಸ್ವಾಮಿ ಅವರ ಜೊತೆ ನಾವೆಲ್ಲರೂ ಇದೀವಿ. ಛಲವಾದಿ ನಾರಾಯಣಸ್ವಾಮಿ ಅವರು ಇವತ್ತು ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮತ್ತು ಏನು ಕಲಬುರಗಿಯಲ್ಲಿ ನಡೀತಾ ಇದೆ ಭ್ರಷ್ಟಾಚಾರ, ಅವರ ಒಂದು ಕೆಡಿಬಿಯ ವಿಷಯವಾಗಿ ಒಂದು ಅವ್ರು ಮಾಡಿರುವಂತ ಭ್ರಷ್ಟಾಚಾರದ ಬಗ್ಗೆ ಬಿಡಿ ಬಿಡಿಯಾಗಿ ಇಟ್ಟಾಗ ಅದನ್ನು ವಾಪಸ್ ಕೊಡುವಂತದ್ದನ್ನಾಯ್ತು. ಅಂದ್ರೆ ಒಬ್ರು ಈ ರೀತಿಯಾದಂತ ನ್ಯಾಯಯುತವಾದಂತ ಪ್ರಾಮಾಣಿಕವಾದಂತ ಪ್ರಯತ್ನಗಳನ್ನ ಮಾಡಿದಾಗ ಈ ರೀತಿ ಕಾಂಗ್ರೆಸ್ಸಿನ ಗೂಂಡಾಗಳು, ಕಾಂಗ್ರೆಸ್ಸಿನ ಗೂಂಡಾ ನಮ್ಮ ನಾಯಕರುಗಳು ಅವ್ರು ಮಾಡ್ತಾ ಇರುವಂತ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದಾರೆ. ನಾವು ಛಲವಾದಿ ನಾರಾಯಣ ಸ್ವಾಮಿ ಅವ್ರ ಜೊತೆ ಇದ್ದೀವಿ. ನಾವು ಎಂದಿಗೂ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಇಳಿಸೋ ತನಕ ನಾವು ಸುಮ್ಮನಿರಲ್ಲ. ನಮ್ಮ ಹೋರಾಟಗಳು ನಿರಂತರವಾಗಿರುತ್ತೆ. ಅವರು ಛಲವಾದಿ ನಾರಾಯಣ ಸ್ವಾಮಿ ಅವ್ರ ಮೇಲೆ ಇವತ್ತೇನು ಹಲ್ಲೆ ಆಗಿದೆ, ಅವ್ರು ಯಾರ್ಯಾರಿದ್ದಾರೆ ಅವರಿಗೆ ಸೂಕ್ತವಾದಂತಹ ಅವ್ರ ಮೇಲೆ ಕ್ರಮವನ್ನು ಒದಗಿಸ್ಬೇಕು. ಯಾಕಂದ್ರೆ ಡಿಜೆಹಳ್ಳಿ, ಕೆಜೆಹಳ್ಳಿ ನೋಡಿದೀವಿ, ಹುಬ್ಳಿ ನೋಡಿದೀವಿ, ನಮ್ಮ ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ ಇವತ್ತು ಹೊರಗಡೆ ಆರಾಮಾಗಿ ಓಡಾಡ್ತಾ ಇರುವಂತಹ ಸ್ಥಿತಿಲಿ ನಮಗೆ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ ಈ ಕಾಂಗ್ರೆಸ್ ಸರ್ಕಾರ. ದಯಮಾಡಿ ನಾನು ತಮ್ಮ ಮೂಲಕ ಹೇಳೋದಂದ್ರೆ, ಕಾಂಗ್ರೆಸ್ ಇನ್ನಾದ್ರೂ ಎಚ್ಚೆತ್ತು ಅವರು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡುವಂತಹ ಕೆಲಸಕ್ಕೆ ಹೋಗ್ಬೇಕು. ಇಲ್ಲಾಂದ್ರೆ ನಮ್ಮ ಹೋರಾಟಗಳು ಇದಕ್ಕಿಂತ ನಾವು ದೊಡ್ಡದಾಗಿ ಮಾಡುವಂತ ಶಕ್ತಿ ನಮ್ಮ ಕಾರ್ಯಕರ್ತರಲ್ಲಿ ಇದೆ ಅಂತ ಹೇಳುವಂತದ್ದು ನನಗೆ ಇವತ್ತು ತಮ್ಮ ಮೂಲಕ ಅವರಿಗೆ ಹೇಳುವಂತದ್ದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.